ಎಲ್ರಿಗೂ ನಮಸ್ಕಾರ. RC Benagal channel ವೀಕ್ಷಣೆ ಮಾಡುತ್ತಿರುವ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ಮೊನ್ನೆ ಏನೋ ಮಾತಾಡ್ತಾ ಮಾಡ್ತಾ ಹಿಂಗೊಂದು ವಿಷಯ ಹೇಳಿದೆ. ನನ್ನ ಯೂಟ್ಯೂಬ್ ಚಾನಲ್ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳು ಬರ್ತಾನಲ್ಲ, ನಾನದು ಯಾವ ಫ್ಲೋ ಹೇಳಿದೆ ನಂಗನ್ ಗೊತ್ತಿಲ್ಲ. ಆದ್ರೆ ನಂಗೆ ಮೊನ್ನೆ ರಾತ್ರಿ ಒಂದು ಕಾಲ್ ಬತ್ತು ಅಂತ ಹೇಳಿದ್ರೆ ಯಾರನ್ನ ಗೊತ್ತಿಲ್ಲ, ಒಬ್ಬ ಶ್ರಾವ್ಯಕ್ ಪಾಟೀಲ್ ಚೇರ್ಕಾಡಿ ಅಂತ. ನಂಗೆ ಒಂದು 9 ಗಂಟೆ ರಾತ್ರಿ ಒಂದು ಕಾಲ್ ಬತ್ತತ್ತೆ. ಸರ್ ಎಂತ ಯಾರು ಸರ್ ಕೇಂಡೆ. ಅಟ್ಲು ಹೇಳ್ರಿ ಸರ್, ನಾ ಶ್ರಾವ್ಯಕ್ ಅಂತ ಮಾತಾಡೋದು, ನಾನೊಬ್ಬ ಸಣ್ಣ ಒಬ್ಬ ಲೇಖಕ, ನಾನು ಪುಸ್ತಕ ಬರೆದಿದ್ದೆ, ನೀವು ನನ್ನ ಪುಸ್ತಕದ ಒಂದು ಪ್ರಮೋಷನ್ ವಿಡಿಯೋ ಮಾಡಿ ಕೊಡ್ತೀರಾ ಕೇಂದ್ರ. ಅಂದ್ರೆ ನಂಗೆ ಸ್ವಲ್ಪ ಶಾಕ್ ಆಯ್ತು, ಎಂತ ಗೊತ್ತಾಯಿಲ್ಲ ಫಸ್ಟಿಗೆ, ಪ್ರಮೋಷನ್ ವಿಡಿಯೋ ಎಂತ ಗೊತ್ತಾಯಿಲ್ಲ. ಮತ್ತೆ ನಾನು ಅವ್ರನ್ನ ನಿನ್ನೆ ನಾನು ಅವ್ರನ್ನ ಹೋಗಿ ಭೇಟಿಯಾದೆ. ಆಕ್ಚುಲಿ ಹೇಳ್ಬೇಕಾದ್ರೆ ಒಬ್ಬ ಸಣ್ಣ ಲೇಖಕ, ನಾವೆಲ್ಲ ಮುಂಚೆ ಎಲ್ಲ ಅಂದ್ರೆ ಹೇಳ್ರೆ ತುಂಬಾ ಪುಸ್ತಕ ನಾವೇನೋ ಈಗ ಸ್ಕ್ರಿಪ್ಟ್ ಬರ್ದು ನಿಮ್ಮ ಎದುರು ಬಂದು ನಾವು ನಾಟಕ ನಂಗೆ ಮಾಡುತ್ತೆ, ಒಂದು ಅರ್ಧ ಪೇಜು ಒಂದು ಕಾಲ್ ಪೇಜ್ ಫಸ್ಟ್ ಬರ್ಕಂಡೆ ನಿಮ್ಮನ್ನು ಓದಿ ಹೇಳುತ್ತೆ. ಆದ್ರೆ ಒಂದು ಪುಸ್ತಕ ಬರೆಯುವ ಒಂದು ಸಣ್ಣ ಸಣ್ಣ ಕಾದಂಬರಿ ಬರೀತಲ್ಲ ತುಂಬಾ ದೊಡ್ಡ ಮಾತೇ ಬಿಡಿ, ಅದು ತುಂಬಾ ಕಷ್ಟದ ವಿಷಯ. ಅಂದ್ರೆ ನಾವೆಲ್ಲ ಮುಂಚೆ ಎಲ್ಲ ಈ ಕುವೆಂಪು ಅವ್ರದ್ದು, ದಾರಾ ಬೇಂದ್ರೆ ಎಲ್ಲ ಸುಮಾರೆಲ್ಲ ಪುಸ್ತಕ ಎಲ್ಲ ಓದಿ ನಮ್ಮಲ್ಲಿ ಜ್ಞಾನಪೀಠ ಪ್ರಶಸ್ತಿಗಳೆಲ್ಲ ಪಡ್ಕೊಂಡಿರು. ಮತ್ತೆ ಇತ್ತೀಚೆಗಿನ ದಿನಗಳಲ್ಲಿ ಯುವಕರೆಲ್ಲ ಈ ದೊಡ್ಡ ದೊಡ್ಡ ಲೇಖಕರ ತರ ಪುಸ್ತಕ ಬರೆಯೋದೆಲ್ಲ ಸ್ವಲ್ಪ ಹಾಬೀಸ್ ತುಂಬಾ ಕಡಿಮೆ ಇದೆ. ಆದ್ರೆ ನಮ್ಮ ಶ್ರಾವ್ಯಕ್ ಪಾಟೀಲ್ ಒಂದು ಈ ಸಣ್ಣ ಹುಡುಗ, ನಮ್ಮ ಇಲ್ಲಿನವನೇ, ನಮ್ಮ ಚೇರ್ಕಾಡಿ, ನಮ್ಮ ಮುನ್ಕಿನ ಜಡ್ಡ ಅಂತ ಹೇಳ್ತೇವೆ, ಅವ್ರ ಮನೆ ಹತ್ರ ಅಲ್ಲೇ ಬರ್ತತ್ತು. ಒಂದು ಒಳ್ಳೆ ಪುಸ್ತಕ ಬರ್ದಿರು ಮಾರ್ರೆ, ಸಾರಾ ಹೇಳಿದ 420 ಕತೆಗಳನ್ನು ನಂಗೆ ಮೊನ್ನೆ ಕೊಟ್ಟರು ಪುಸ್ತಕ. ಇಲ್ಲಿ ಕಾಣಿ, ಇದೇ ಪುಸ್ತಕ. ಸಾಕಷ್ಟು ಹೇಳ್ಬೇಕನ್ನೋ ವಿಷಯ ಅಂತ ಹೇಳ್ರೆ, ಅದಕ್ಕೆ ಈ ಪುಸ್ತಕ ಬರೋಕವ್ರು ನೀವು ನಂಬ್ಲಿಕ್ಕಿಲ್ಲ, 3.5-4 ವರ್ಷ ಆಯ್ತಮ್ರಿ ಈ ಪುಸ್ತಕ ಬರೋಕೆ. ಅಂದ್ರೆ ಈ ವಿಷಯ ನಾನು ಅದು ಯಾವ ತರ ಪ್ರಮೋಷನಲ್ ಮೀಡಿಯಾ ಮಾಡ್ಕೊಂಡು ನಂಗೆ ಕೂಡ ಗೊತ್ತಾಗ್ತಿಲ್ಲ. ನಾನು ಇಷ್ಟಂಗೆ ಯಾರು ಮಾಡ್ಲಿಲ್ಲ, ಆದ್ರೆ ನಂಗೆ ಎಕ್ಸ್ಪ್ಲೇನ್ ಮಾಡೋಕೆ. ಯಾಕಂದ್ರೆ ಕಣಿ, ಈ ಪುಸ್ತಕದಂಗಿತ್ತಲ್ಲ ಖಾಲಿ ಒಂದು 132 ಪೇಜ್ ಇತ್ತು ಆಕ್ಚುಲಿ. ಆದ್ರೆ ಅವರು ಬರ್ದದ್ದು ಮಾತ್ರ ಈ ಪುಸ್ತಕಕ್ಕೋಸ್ಕರ ಬರ್ದದ್ದು ಪೇಜ್ ಕೇಳಿ ನೀವು ಶಾಕ್ ಆತ್ರಿ. 850ರಿಂದ 900 ಪೇಜ್ ತನಕ ಅವ್ರು ಬರ್ದಿರಂಬ್ರು. ಅದನ್ನ ಕಡೆ ಶಾರ್ಟ್ ಮಾಡಿ ಶಾರ್ಟ್ ಮಾಡಿ ಶಾರ್ಟ್ ಮಾಡಿ ಶಾರ್ಟ್ ಮಾಡಿ ಇಲ್ಲಿ ತಕೊಂಡ್ ಬಂದು 4 ವರ್ಷ ಬೇಕಾಯ್ತು ಅವ್ರು ಈ ಪುಸ್ತಕವನ್ನು ರಚನೆ ಮಾಡೋಕು. ಸಣ್ಣ ಕಾದಂಬರಿ ತುಂಬಾ ಒಳ್ಳೆ ಇತ್ತು ಮಾರ್ರೆ, ತುಂಬಾ ಒಳ್ಳೆ. ಸಾರಾ ಹೇಳಿದ 420 ಕತೆಗಳು ತುಂಬಾ ಒಳ್ಳೆ. ನಿಮ್ಗೆ ಇದೆಲ್ಲ ಕಾಂಬತ್ ಸ್ವಲ್ಪ ಶಾಕ್ ಆಯ್ತು ಹೊರತು. ಇದ್ರಂಗ ಒಳ್ಳೆ ಒಳ್ಳೆ ಆಕ್ಟರ್ಸ್ ಸಾರಾ ಇತ್ತು, ಸಾರಾ ಅಂತ ಒಂದು ಹೀರೋಯಿನ್ ಪಾರ್ಟ್ ಇತ್ತು, ಮತ್ತೊಬ್ಬ ಗಾನ ಎನ್ನುವ ಒಬ್ಬ ಹೀರೋ ಒಬ್ಬ ಬತ್ತ. ಮತ್ತೆ ಇಲ್ಲಿ ಎಲ್ಲ ಕಲ್ಪನಿಕ ಹೆಂಗಂದ್ರೆ ಇದೊಂದು ಹಳ್ಳಿ ಜೀವನದಿಂದ ಒಂದು ಪೇಟೆ ಜೀವನಕ್ಕೆ ಹೋದಾಗ ಅಲ್ಲಿ ಅಪಾರ್ಟ್ಮೆಂಟ್ ಹಂಗೆಲ್ಲ ಹೆಂಗಿರುತ್ತೆ ಅಂತ ಹೇಳ್ರಿ ನಿಮ್ಗೆ ಗೊತ್ತಿಪ್ಪು ಸಾಕು. ಈಗ ನಾವು ಒಳ್ಳೆ ಹೆಂಗೆ ಆಚೆ ಮನೆ ಈಚೆ ಮನೆ ಎಲ್ಲ ಮಾತಾಡ್ತಾರೆ, ಅಪಾರ್ಟ್ಮೆಂಟ್ ಹಂಗಲ್ಲ. ಆಚೆ ಮನೆ ಅವ್ರ ಕೆಲಸ ಅವ್ರಾಯ್ತು, ಅವ್ರ ಮನೆ ಅಷ್ಟೇ, ಮತ್ತೆ ಬಾಗ್ಲ ಹಾಕೊಂಡು ಕೂಕಂತ್ರ, ಮತ್ತೆ ಯಾರು ಆಚೆ ಈಚೆ ಮಾತಾಡೋದು ಎಂತ ಇಲ್ಲ. ಆ ಜೀವನ ಹೆಂಗಿರುತ್ತೆ. ಮತ್ತೆ ಅವಳು ಸಾರಾನ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋದಿನ ಕೆಲ್ಸಕ್ಕೆ ಹೋದ್ರು, ಇವಳು ರಜೆ ಟೈಮಲ್ಲಿ ಅಲ್ಲಿದ್ದಾಗ ಇವಳು ಹಠ ಮಾಡಿ ಒಂದು ಇತ್ತಕಂತ ಅಂತಂದ್ರೆ ಪ್ರಿಂಟರ್ ಮತ್ತೆ ಲ್ಯಾಪ್ಟಾಪ್ ಅಂತ ಪೇರೆಂಟ್ಸ್ ಹತ್ರ ಹಠ ಮಾಡಿ ತಕಂತ್ಲು. ಆವಾಗ ಅವಳು ಏನೋ ಒಂದು ಅಸೈನ್ಮೆಂಟ್ ಮಾಡ್ಕೊಂಡ್ಲ, ಅದನ್ನ ತಕೊಂಬುದು ಆಕ್ಚುಲಿ. ಆವಾಗ ಅವಳು ಪ್ರಿಂಟ್ ಕೊಡುದಿಲ್ಲ, ಅದು ವಿಷಯ ಗಮ್ಮತ್ತಿತ್ತಂತಂದ್ರೆ ಅವಳು ಪ್ರಿಂಟ್ ಕೊಡುದಿಲ್ಲ. ಆದ್ರೂ ಅವಳು ಪ್ರಿಂಟರ್ ಕಂಪ್ಯೂಟರ್ ಆನ್ ಮಾಡ್ರ ಕೂಡಲೇ ಅಲ್ಲಿ ಒಂಥರ ಪ್ರಿಂಟ್ ಡೈ ಎಲ್ಲ ಬತ್ತೇ ಇರುತ್ತೆ ಕೆಲವೆಲ್ಲ ಪೇಪರ್ ಇಟ್ಟರು ಕೂಡಲೇ. ಅದು ಯಾರು ಪ್ರಿಂಟ್ ಕೊಡ್ತಾರೆ ಅಂತ ನಿಮ್ಗೆ ಪುಸ್ತಕನೇ ಓದಿ ಕಾಣ್ಕತ್ತು, ಗಮ್ಮತ್ತಿತ್ತು ಮಾತ್ರ. ಪ್ರಿಂಟ್ ಫಸ್ಟ್ ಫಸ್ಟ್ ಅವಳು ಅಂತ ಇಗ್ನೋರ್ ಮಾಡಿಬಿಟ್ಲ, ಅದು ಎಂತ ಸುಮ್ಮನೆ ಕಂಡ್ಲು. ಕಡಿ ಕಡಿ ಕಾಮತ್ಲ ಅವಳದು ಜೀವನದಂಗ ಆಪುದೆಲ್ಲ ಕೆಲವು ಬತ್ತೇ ಇರುತ್ತೆ, ನೀ ನಾಳೆ ಇಲ್ಲಿಗೆ ಹೋಯ್ಬೇಡ, ಹಿಂಗಾತ್ತು ಹಾಂಗ್ ಸುಮಾರು ಅದೆಂತ ಮಾಡ್ತಲ ಅವಳನ್ನ ಅಸೈನ್ಮೆಂಟ್ ಕಣಂಗೆಲ್ಲ ಮಾಡ್ತಾ ಹೊತ್ತು ಹೊತ್ಲು. ತುಂಬಾ ಒಳ್ಳೇದಿತ್ತು. ಕಡೆಗೆ ಅವಳು ಎಂತ ಹತ್ಲೆಲ್ಲ ಪರ್ವತ ಹಿಮಾಲಯಕ್ಕೆಲ್ಲ ಅಲ್ಲಿ ಯಾರೋ ಒಬ್ರನ್ನ ಭೇಟಿ ಆತ್ರು, ಮಹಾನ್ ಗುರುಗಳು ಯಾರೋ ಭೇಟಿ ಆತ್ರು, ಏನೆಲ್ಲ ಚಿತ್ರಣ ಆತು. ನಿಮ್ಗೆ ಹೋತೆ ಹೋತೆ ಲಾಸ್ಟ್ ಲಾಸ್ಟಿಗೆ ಗೊತ್ತು ಈ ಸಾರ ಅಂದ್ರೆ ಯಾರು, ಗಾನ ಅಂದ್ರೆ ಯಾರು, 420 ಅಂದ್ರೆ ಯಾರು. ತುಂಬಾ ಒಳ್ಳೆ ರೀತಿಯಲ್ಲಿ ಬರ್ದಿದ್ರು ಮಾರ, ತುಂಬಾ ಪ್ರಯತ್ನ. ನಾನು ವಿಷಯ ಅಂತ ಹೇಳ್ರೆ, ಈ ಸಾರಾ ಹೇಳಿದ 420 ಕಥೆಗಳು ಪುಸ್ತಕ ಇತ್ತಲ್ಲ, 4 ವರ್ಷ ಬೇಕಾಯ್ತಮ್ಮ ಶ್ರಾವ್ಯಕ್ ಪಾಟೀಲ್. ನಾ ಹೇಳ್ತಾರೆ ಇವ್ರಿಗೆ ನಮ್ಮೆಲ್ಲರದು ಸಪೋರ್ಟ್ ಬೇಕು. ಯಾಕಂದ್ರೆ ಇವ್ರಿಗೆ ನಾವು ಎಷ್ಟು ಸಪೋರ್ಟ್ ಕೊಡ್ತೇನೆ ಹೇಳಿ ಈ ಪುಸ್ತಕ ನಾವೆಲ್ಲ ಒಂದು ಪರ್ಚೇಸ್ ಮಾಡ್ಕೊಂಬ. ನಾನು ಇದ್ರ ಎಲ್ಲೆಲ್ಲಿ ಸಿಗ್ತದೆ ನಿಮ್ಗೆ ಅಂಗಡಿ ಹೆಸರೆಲ್ಲ ಹಾಕ್ತೆ, ಮತ್ತೆ ಅವ್ರ ನಂಬರ್ ಕೂಡ ನಾನು ಇದರಲ್ಲಿ ಡಿಸ್ಕ್ರಿಪ್ಷನ್ ಹಾಕ್ತೆ. ಆ ನಂಬರಿಗೆ ಕಾಲ್ ಮಾಡಿ ಆ ಪುಸ್ತಕವನ್ನು ನೀವು ಪೋಸ್ಟ್ ಮುಖಾಂತರ ಕೂಡ ಪಡ್ಕೊಳ್ಬಹುದು. ಯಾಕಂದ್ರೆ ಇವನಿಗೆ ನಾವೀಗ ಮೋಟಿವೇಟ್ ಮಾಡಿ, ಯಾಕಂದ್ರೆ ಇವನಿಗೆ ಮೋಟಿವೇಟ್ ನಾವು ಮಾಡಿದಷ್ಟು ಇವ ಜಾಸ್ತಿ ಜಾಸ್ತಿ ಪುಸ್ತಕ ಬರಿತೇ ಹೋತ ಮಾತ್ರ. ಯಾಕಂದ್ರೆ ಲೇಖಕರು ಎಂಬುದು, ಆ ಸರಸ್ವತಿ ಎಂಬುದು ಎಲ್ಲರಿಗೂ ಒಲುದಿಲ್ಲ. ಅವಳು ಒಲಿಕಾದ್ರೆ ಅಂತ ದೇವರಲ್ಲಿ ಆಕ್ಚುಲಿ ನಂಗೆ ಭಾರಿ ಖುಷಿ. ಅವ್ರನ್ನ ಭೇಟಿ ಕೂಡ ಒಂದು ತರ ದೇವ್ರನ್ನ ಭೇಟಿ ಆದಂಗ ಆಯ್ತು ನಂಗೆ ಆಕ್ಚುಲಿ. ಯಾಕಂದ್ರೆ ಆ ಹುಡುಗನಲ್ಲಿ ಎಷ್ಟು ಅಂದ್ರೆ ಈಗಿನ ಜನರಲ್ಲಿ ಟೈಮೇ ಇಲ್ಲ. ಆದ್ರೆ ಇದಕ್ಕೂ ಒಂದು ನಾವು ಕೆಲಸ ಮಾಡ್ಕೊಂಡು ಇದಕ್ಕೂ ಒಂದು ಟೈಮ್ ಕೊಡ್ಕೊಂಡು ಒಂದು ಪುಸ್ತಕ ಬರೀತಾರೆ. ಈಗ ಆಲ್ರೆಡಿ ಇನ್ನೂ ಒಂದು 2 ಪುಸ್ತಕ ಅವ್ರು ಬರಿತಾ ಇದ್ರಮ್ರಿ ಈಗ ಆಲ್ಮೋಸ್ಟ್. ಫಸ್ಟ್ ಟೈಮ್ ಅವ್ರು ಏನಂತ ಹೇಳಿದ್ರೆ the untold story of ಇದು ಒಂದು ಹೊಸ ಮೊನ್ನೆ ಪುಸ್ತಕ ಕಾಣಿ ಬರ್ದಿರಂತ, Paddy Man untold story of Cherkadi Gandhi. ಮತ್ತೆ ಅಂದ್ರೆ ಚೇರ್ಕಾಡಿ ರಾಮಚಂದ್ರ ರಾವರ ಜೀವನ ಚರಿತ್ರೆ, ಅದು ಅವ್ರ ಮಗ ಬರದ್ದು. ಆಕ್ಚುಲಿ ಆರೂರು ಮಂಜುನಾಥ್ ರಾವ್ ಅವ್ರ ಮಗ ಬರದ್ದು, ಅವರ ತಂದೆ ಬಗ್ಗೆ, ಅವ್ರದ್ದು ಕೃಷಿ ಬಗ್ಗೆ ಎಲ್ಲ ಒಂದು ಪುಸ್ತಕ ಬರ್ದಿರ. ಅದನ್ನ ಇವ್ರು ಎಂತ ಮಾಡ್ರ, ನಮ್ದು ಶ್ರಾವ್ಯಕ್ ಪಾಟೀಲ್ ಅವರು ಇಂಗ್ಲಿಷಿಗೆ ಇದು ಮಾಡಿದ್ರು, ಟ್ರಾನ್ಸ್ಲೇಟ್ ಮಾಡಿದ್ರು, ಅದ್ ನಾವು ಇದು ಮಾಡಿದ್ರು, ಅನುವಾದ ಮಾಡಿದ್ರು. ಮತ್ತು ಅದೇ ಬುಕ್ ಈಗ ಅದು ಅವರು ಫ್ರೀ ಆಗಿ ಎಲ್ಲ ಕಡೆ ಸೇಲ್ ಮಾಡ್ತಾ ಇದ್ರು. ಇದು ರಾಮಚಂದ್ರ ರಾಯರ ಜೀವನ ಚರಿತ್ರೆ ಅನ್ನೋ ಒಂದು ಪುಸ್ತಕ, ಅದನ್ನ ಅವರು ಕೂಡ ಈಗ ತಮಿಳು, ತೆಲುಗು, ಮಲಯಾಳಿ ಭಾಷೆ ಕೂಡ ಅದನ್ನ ಅನುವಾದ ಮಾಡಿ ಅದು ಕೂಡ ಪ್ರಿಂಟೆಡ್ ಆಗ್ತಾ ಇತ್ತು, ಈಗ ಸ್ಟಾರ್ಟ್ ಮಾಡಿದ್ದಾರೆ. ತುಂಬಾ ಒಳ್ಳೆ ಹುಡುಗ ಮಾರ, ತುಂಬಾ ಕವಿತೆ ಬರೀತಾರೆ, ಮತ್ತೆ ಹೊಸ ಹೊಸ ಪುಸ್ತಕಗಳನ್ನೆಲ್ಲ ಮತ್ತೆ ಇವ್ರು ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ಬರೀಲಿ. ಯಾಕೆ ನಾನು ಅವ್ರಿಗೆ ಹೇಳುವಷ್ಟು ದೊಡ್ಡ ವ್ಯಕ್ತಿ ನನ್ನ, ಯಾಕೆ ನನ್ನ ಹತ್ರ ಒಂದು ಬಂದ್ಕೊಂಡು ಪ್ರಮೋಷನ್ ಮೊನ್ನೆ ಅವನು ಕಾಲ್ ಬಂತಂಗೆ ಯಾರನ್ನು ಹೊರಟು ಗೊತ್ತಿಲ್ಲ. ಕಡೆ ಕಾಂಬತ್ಲೆ ಅವ ನನ್ನ ಅವ್ರ ಅಣ್ಣ ನನ್ನ ಕ್ಲಾಸ್ಮೇಟ್ ಸಾಕೇತ್ ಪಾಟೀಲ್, ನಾವೆಲ್ಲ ಒಟ್ಟಿಗೆ ಹೋದ್, ನಂಗೆ ಗೊತ್ತಿಲ್ಲ ಅವ್ನ ತಮ್ಮ ನಂಗೆ ಗೊತ್ತಿಲ್ಲ. ಅವ ಅಣ್ಣ ಹತ್ರ ನಂಬರ್ ತಗೊಂಡು ನಂಗೆ ಫೋನ್ ಮಾಡದ್ದೆ. ಸಾರಾ ಹೇಳಿದ 420 ಕಥೆಗಳು ತುಂಬಾ ಒಳ್ಳೆ ಇತ್ತು ಈ ಪುಸ್ತಕ. ನಾನೀಗ ನಿಮ್ಗೆ ಕೆಳಗಡೆ ನಂಬರ್ ಎಲ್ಲ, ಆ ನಂಬರಿಗೆ ಕಾಲ್ ಮಾಡಿ, ಮತ್ತೆ ಇಲ್ಲಿ ಹತ್ರ ಹತ್ರ ಎಲ್ಲ ಪುಸ್ತಕ ಅಂಗಡಿಯಲ್ಲಿ ಈ ಪುಸ್ತಕ ಸಿಗುತ್ತೆ.
ಒಳ್ಳೆ ಮಾಡಿ ಓದಿ, ಇವನಿಗೆಲ್ಲರೂ ಸಪೋರ್ಟ್ ಕೊಡ್ಕ. ನಮ್ಮ ಚೇರ್ಕಾಡಿ ಹೆಸರು ಎಂಬುದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಲುಪುವಂಗೆ ಆಯ್ಲಿ ಇವರಿಗೆ. ಮತ್ತೆ ಈಗ ಹೇಳ್ತಾರೆ, ನಾವೆಲ್ಲ ಹೇಳ್ತಾರೆ, ಜ್ಞಾನಪೀಠ ಪ್ರಶಸ್ತಿ ಎಂಬುದು, ಕೇಂದ್ರ ಸಾಹಿತ್ಯ ಅಕಾಡೆಮಿ, ದೊಡ್ಡ ಪ್ರಶಸ್ತಿಗಳಲ್ಲಿ ಇವರಿಗೆ ಒಲಿದು ಬರಲಿ. ನಮ್ಮ ಕ್ಷೇತ್ರದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅನುಗ್ರಹ ಸದಾ ಇವರ ಮೇಲೆ ಮತ್ತು ಇವರ ಮನೆಯವರ ಮೇಲೆ ಸದಾ ಇರಲಿ. ಹಾಗೆ ನಮ್ಮ ಗ್ರಾಮ ದೇವರಾದ ಕನ್ನಾರ ದುರ್ಗಾ ಪರಮೇಶ್ವರಿ ಅಮ್ಮನವರ ಆಶೀರ್ವಾದ ಕೂಡ ಇವರ ಮೇಲೆ ಸದಾ ಇರಲಿ. ಇವರ ಬರವಣಿಗೆ ಮೇಲ್ಮಟ್ಟಕ್ಕೆ ಹೋಗಲಿ. ಇನ್ನು ಹೆಚ್ಚು ಹೆಚ್ಚು ಪುಸ್ತಕಗಳು ಇಲ್ಲಿ ಇವತ್ತಿನ ಯೂತ್ಗೆ ಏನೆಲ್ಲ ಬೇಕು, ಒಳ್ಳೊಳ್ಳೆ ಪುಸ್ತಕಗಳು ಇವರಿಂದ ಮೂಡಿ ಬರಲಿ. ಒಳ್ಳೊಳ್ಳೆ ಕವನಗಳು, ಕಾದಂಬರಿಗಳು, ಮತ್ತೆ ಇವರು ಬರೆದ ಪುಸ್ತಕಗಳೆಲ್ಲ ಸಿನಿಮಾ ರೂಪದಲ್ಲಿ. ಯಾಕಂದ್ರೆ ಮುಂಚೆ ಎಲ್ಲ ಕಾದಂಬರಿಗಳು, ಎಷ್ಟೋ ಕಾದಂಬರಿಗಳು ಸಿನಿಮಾ ಸ್ಟೋರಿ ಎಲ್ಲ ಯೂಸ್ ಮಾಡಿದ್ರು. ಹಾಗೆ ಇವರ ಸ್ಟೋರಿ ಕೂಡ, ಇವರು ಬರೆದ ಪುಸ್ತಕ ಕೂಡ ಸಿನಿಮಾ ರೂಪದಲ್ಲಿ ಬರಲಿ ಅಂತ ಹೇಳ್ತಾ, ನೀವೆಲ್ಲರೂ ಸಪೋರ್ಟ್ ಮಾಡಿ. ಸಾರಾ ಹೇಳಿದ 420 ಕಥೆಗಳು ಎಲ್ಲರೂ ಪರ್ಚೇಸ್ ಮಾಡಿ. ಕೆಳಗಡೆ ನಂಬರ್ ಬರ್ತಿತ್ತು, ಆ ನಂಬರಿಗೆ ಕಾಲ್ ಮಾಡಿರ್ಬೇಕು, ನಿಮ್ಗೆ ಪೋಸ್ಟ್ ಬೇಕಾದ್ರೆ ಮಾಡ್ತಾರೆ. ನೀವು ಮತ್ತೆ ಅವ್ರಿಗೆ ಅಮೌಂಟ್ ಎಲ್ಲ ಕಳಿಸ್ಲಕ್ಕ ಸಪೋರ್ಟ್ ಮಾಡಿ. ಒಂದು ಹೊಸ ದಾಖಲೆ ನೀವು ಒಂದು ಬರೀ ನೀವು ಪುಸ್ತಕ ಸೇಲ್ ಹಾಕೋದ್ರಂಗೆ ಇವ್ರಿಗೆ ನಾವೆಲ್ಲರೂ ಪುಸ್ತಕ ತಕೊಂಡು ಇವರಿಗೆ ಮೋಟಿವೇಟ್ ಮಾಡುವ, ಇನ್ನು ಹೆಚ್ಚು ಹೆಚ್ಚು ಸಾವಿರಾರು ಪುಸ್ತಕವನ್ನು ಬರೆಯುವ ಶಕ್ತಿ ದೇವರು ಇವರಿಗೆ ಕೊಡ್ಲಿ ಅಂತ ಹೇಳ್ತಾ ನನ್ನ ವಿಡಿಯೋಗಳನ್ನ ಮುಗಿಸ್ತಾ ಇದ್ದೇನೆ. ಖಂಡಿತ ಈ ವಿಡಿಯೋ ಇಷ್ಟ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತೇನೆ. Thank you.
ಸಾರಾ ಹೇಳಿದ 420 ಕಥೆಗಳು (ಕನ್ನಡ ಸಣ್ಣ ಕಾದಂಬರಿ), ಲೇಖಕ ಶ್ರಾವ್ಯಕ್ ಪಾಟೀಲ್ ಚೇರ್ಕಾಡಿ ಇವರು ಬರೆದ ಪುಸ್ತಕ ಈ ಕೆಳಗಿನ ಬುಕ್ ಹೌಸ್ನಲ್ಲಿ ಲಭ್ಯವಿದೆ. ಭಾರತ್ book mark, Manipal, school book, Kadiyali Udupi, Sita book house, Udupi, Akshata ಪುಸ್ತಕ ಭಂಡಾರ, ಬ್ರಹ್ಮಾವರ, ಸಾಕ್ಷಿ ಎಂಟರ್ಪ್ರೈಸಸ್, ಪೇತ್ರಿ, JVN book mark, Kundapura, ಬೇಬಿಲಿಯೋಸ್ ಬುಕ್ ಪಾಯಿಂಟ್, ಸುರತ್ಕಲ್, ಗೋವಿಂದದಾಸ್ ಕಾಲೇಜ್ ಎದುರುಗಡೆ. ಈ ಎಲ್ಲ ಮಳಿಗೆಯಲ್ಲಿ ಸಾರಾ ಹೇಳಿದ 420 ಕಥೆಗಳು ಪುಸ್ತಕ ಲಭ್ಯವಿದೆ. ಅಷ್ಟು ಮಾತ್ರವಲ್ಲ, ನಾವು ಸ್ಕ್ರೀನ್ನಲ್ಲಿ ಇವರ ಶ್ರಾವ್ಯಕ್ ಪಾಟೀಲ್ ಅವರವರ ಫೋನ್ ನಂಬರ್ ಕೂಡ ಹಾಕಿದ್ದೇವೆ. ಆ ಫೋನಿಗೆ ನೀವು ಕರೆ ಮಾಡಿ ಅವರ ಮುಖಾಂತರ, ಪೋಸ್ಟ್ ಮುಖಾಂತರ ಬೇಕಾದ್ರೆ ಈ ಪುಸ್ತಕವನ್ನು ನೀವು ಪಡೆದುಕೊಳ್ಳಬಹುದು.